My channel. ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ಟೈಮ್ ಬಂದು ನಾಲ್ಕು ಗಂಟೆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇನ್ನು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಎಲ್ಲ ಕೆಲಸ ಆಗೈತಿ ಅಂತಂದರೆ ಸಂಜೆ ಕೆಲಸ ಇರುತ್ತಲ್ಲ, ಕಸ ಭಾಂಡೆ ಎಲ್ಲ ಆಗೈತಿ ಫ್ರೆಂಡ್ಸ. ಸೊ ಇವರಿಗೆ ಬಿಸ್ಕೆಟ್ ಬೇಕಂತ, ಸೊ ಹಂಗಾಗಿ ಅಂಗಡಿಗೆ ಹೋಗಿ ಬಿಸ್ಕೆಟ್ ತೊಗೊಂಬರ್ತೀನಿ. ಆ ಥರವಾಗ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್, ಆರಿಗೆ ಬಿಟ್ಟು ಹೋಗ್ತೀನಿ, ಫೋನ್ ಕೊಟ್ಟು ಹೋಗ್ತೀನಿ. ಸೊ ಹಾಗಾಗಿ ಅಂಗಡಿಗೆ ಹೋಗಿ ಬರೋನು. ಇಲ್ಲಿ ಬಟಾಣಿ ಕಾಳನ್ನ ನೆನೆ ಹಾಕೀನಿ, ತೋರಿಸ್ತೀನಿ ಒಂದು ನಿಮಿಷ. ಅದನ್ನ ಒಂದು ಒನ್ ಅವರ್ ಬಿಸಿ ನೀರನ್ನ ಹಾಕಿ ಬಟಾಣಿ ಕಾಳು ನೆನೆ ಹಾಕಿನಿ ಫ್ರೆಂಡ್ಸ. ಸಂಜೆಗೆ ಒಂದು ರೆಸಿಪಿ ಮಾಡ್ಬೇಕಂತ, ಏನು ಇದು ಬೇಕಾ? ಹ್ಞೂ ಸೊ ಆ ರೆಸಿಪಿ ಮಾಡ್ಬೇಕಂತ ನೆನೆ ಹಾಕಿನಿ ಫ್ರೆಂಡ್ಸ. ಬಂದ ಬಳಿಕ ಸ್ವಲ್ಪ ಚಹಾ ಮಾಡಿಕೊಂಡು ಕುಡಿದು ಅಂಗಡಿಗೆ ಹೋಗಿ ಏನು ತೊಗೊಂಬರ್ತೀನಿ ಅಂತ ಶೇರ್ ಮಾಡ್ಕೊತೀನಿ. ಇವಾಗ ಅಂಗಡಿಗೆ ಹೋಗಿ ಬರ್ತೀನಿ. ಅಲ್ಲಿವರೆಗೆ ನಮ್ಮ ಅಥರ್ವ ಯಾರು ಏನಾದರೂ ನೋಡ್ತಾನೆ ಫ್ರೆಂಡ್ಸ್. ಇಬ್ಬರಿಗೆ ಒಯ್ದೆ ಅಂದರೆ ಅಲ್ಲಿ ಗಾಡಿ ಬರ್ತಾವೆ. ಸೊ ಹಾಗಾಗಿ ಅವ ಆರು ಮುಂದೆ ಮುಂದೆ ಓಡ್ತಾನೆ. ಸೊ ಹಂಗಾಗಿ ಅದಕ್ಕೆ ಫೋನ್ ಕೊಟ್ಟು ಕುಂದ್ರಿಸಿ ನಾನು ಹೋಗಿ ಬರ್ತೀನಿ. ಇಲ್ಲಿ ಸಮೀಪ ಅದ, ಸಮೀಪ ಆದ್ರೂ ಒಂದು ರೋಡ್ ದಾಟಿ ಹೋಗಬೇಕು. ಹಾಗಾಗಿ ಬೇಡ ಅವನಿಗೆ, ಇಲ್ಲೇ ಬಿಟ್ಟು ಹೋಗಿ. ಅವನು ಮುಖ ತಗೊಂಡು ಫ್ರೆಶ್ ಅಪ್ ಆಗಿ ಬೊಟ್ಟು ಹಚ್ಕೊಂಡಲ್ಲ, ಅದ್ರ ಮೇಲೆ ಪೌಡ್ರ್ ಹಚ್ಚಿನ ಅಷ್ಟು ನೀಟ್ ಕಾಣೋದಿಲ್ಲ. ಹಾಯ್ ಮೇಡಮ್ ಅಜ್ಜಿ, ಹಾಯ್ ಹಾಯ್, ಬಾ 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 ಅಪ್ಪ ಅಪ್ಪ. ಹೋಗೋಣ ಅಂಗಡಿ, ಹೋಗೋಣ ಅಂಗಡಿ ಹೋಗೋಣ. ಅಣ್ಣ ನೀನು ಬಿಟ್ಟು ಹೋಲಿ, ನೀನು ಬಿಟ್ಟು ನೀನು ಬೇಡ, ನೀ ಬರ್ತಿ, ನೀ ಬ ನೀನು ಕರ್ಕೊಂಡು ಹೋಗ್ಬೇಕು. ನೋಡಿ ಹೆಂಗೆ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಹೋಗಿ ಬರ್ತೀನಿ. ನಲ್ವತ್ತು ರೂಪಾಯಿ ಡಮ್ ಅಂದ್ಬಿಡ್ತಾವೆ, ಅದಕ್ಕೆ ನಾ ಅಂಗಡಿಗೆ ಹೋಗಲ್ಲ. ಅದನ್ನು ಬೇಕು ಇದನ್ನು ಬೇಕಂತ ಕೇಳ್ತಾನೆ ಆ ಥರ. ಇವೆರಡು ಕುರ್ಕುರಿ ತಗೊಂಬಂದೆ, ಇವನಿಗೊಂದು ಇವನಿಗೊಂದು. ಚುರುಮುರಿ ಹಾಕಿ ಕೊಟ್ಟಿನಿ. ಮನೆ ಯಾವ ಥರ ಮಾಡ್ಯಾರ ಅಂದ್ರೆ, ಏ ಆವಾಜ್ ಮಾಡಬೇಡ್ರಿ. ಅದು ಕೊಡಪ್ಪ, ನಾ ತಿನ್ಲಿ ನಾ ತಿನ್ಲಿ, ಹರ್ದು ಕೊಡ್ಲೇನ? ಹರ್ದು ಕೊಡ್ಲಿ. ಹಾಯ್ ಮಾಡು. ಏ ಒಂದು ಹರಿರಿ, ಇಬ್ರು ಇಬ್ರು ನಡಬರ್ಕ. ಇದನ್ನ ಹರಿಯಪ್ಪ, ಅದನ್ನ ಬೇಡ, ಅದು ದೊಡ್ಡದೈತಿ. ಅಲ್ಲಿ ನೋಡ್ ನಾ. ಹಾಂ, ಒಂದು ಹರಿರಿ, ಇಬ್ರು ನಡ್ಬಾರ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸು, ಚಹಾ ರೆಡಿ ಆಯಿತು. ಇವಾಗ ಸೋಸ್ಕೊಂಡು ಈ ಬಿಸ್ಕೆಟ್ ತಿಂತೀನಿ. ಆ ಬಿಸ್ಕೆಟ್ ತಿನ್ನಲ್ಲ ಅವ್ರು ಅಲ್ಲತ್ತ. ಸೊ ಹಂಗಾಗಿ ಇವಾಗ ಸೋಸ್ಕೊಂಡು ಬರ್ರಿ, ಸೋಸ್ಕೊಳ್ಳೋಣ ಬರ್ರಿ ಚಹಾ. ಎಲ್ಲರೂ ಚಹಾ ಕುಡಿಯೋಣ ಬರ್ರಿ ಫ್ರೆಂಡ್ಸ್. ಚಹಾ ಒಲ್ಲೆ ಅಂತಾರೆ, ನಾವು ಒಂದು ಕಪ್ ಚಹಾ ಮಾಡೀನಿ. ಇವಾಗ ಚಹಾ ಬೇಕತ್ತ ಮತ್ತು ಬಿಸ್ಕೆಟ್ ಬೇಕತ್ತ. ಅವ್ರಿಗೆ ಬಿಸ್ಕೆಟ್ ಕೊಟ್ರೆ ಬಿಸ್ಕೆಟ್, ಚಹಾ ಕೊಡಲ್ಲ ಫ್ರೆಂಡ್ಸ. ಚಹಾ ಕುಡಿಯೋಣ ಬರ್ರಿ. ಕಸ ಕಸ ಹಿಡಿದ್ನೆ ಫ್ರೆಂಡ್ಸ್ ಮತ್ತೊಂದು ಸತ. ಇದೆಲ್ಲ ಚುಂಬರ್ ಚೆಲ್ಲಿದ್ರು ಅವರು. ಸೊ ಹಂಗಾಗಿ ಇವಾಗ ನಾಲ್ಕೂವರೆ ಆಗೈತಿ ಫ್ರೆಂಡ್ಸ. ನಾಲ್ಕೂವರೆ ಆಗೈತಿ. ಇವತ್ತು ಮಾಡ ಆಗೈತಿ ಫ್ರೆಂಡ್ಸ್, ಮಳೆ ಬರ್ಬೋದು. ಸೊ ಹಂಗಾಗಿ ಒಂದು ಹತ್ತು ನಿಮಿಷ ಆಟ ಆಡಿಸ್ಕೊಂಡು ಕೆಳಗೆ ಹೋಗ್ಬೇಕು. ಮತ್ತು ಜಲ್ದಿನೇ ಬಿಟ್ಟಾರೆಲ್ಲ ಎಮ್ಮೆ ಅದು ಮೇಯ್ಸಾಕ, ಯಾಕಂದ್ರೆ ಮಾಡಾಗೈತಿ. ಸೊ ಹಂಗಾಗಿ ನಮ್ಮ ಮಾಲಕರು ಗಣಗಾಕತ್ತಾರ ಫ್ರೆಂಡ್ಸ್ ಕೆಳಗೆ. ಏ ಅಪ್ಪಾಜಿ ಬಾಯ್ ಬಾ. ಬೆಳಗ್ಗೆಲಿಂತ್ರ ಇನ್ನೂ ವ್ಲಾಗ್ನ ಕಂಟಿನ್ಯೂ ತೊಗೊಂಡಿಲ್ಲ ಫ್ರೆಂಡ್ಸ, ಯಾಕಂತಂದ್ರೆ ನಂಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿನ್ನೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ನಮ್ಮ ಮನೆಯವರು ಇಲ್ಲ, ನಾನೇ ಸುಸ್ತಾಗಿ ಬಂದೀನಿ, ಬೇಡ ಇವತ್ತು ನಾಳೆಗೆ ಹೋಗೋಣ ಅಂದರು. ಸೊ ಆಯಿತು ಅಂತ ಅಂದ್ಕೊಂಡು ಇವತ್ತು ಹೋದ್ರಾಯ್ತು ಅಂತ ಅಂದ್ಕೊಂಡಿದ್ವಿ. ಬಟ್ ಇವತ್ತು ನೈಟ್ ಡ್ಯೂಟಿ ಮಾಡ್ತಾರತ್ತ, ಸೊ ಹಂಗಾಗಿ ಇವತ್ತು ಹೋಗೋದಾಗಲ್ಲ ಫ್ರೆಂಡ್ಸ, ನಾಳೆಗೆ ಹೋಗಬೇಕು. ಹೋಗಿ ಯಾಕೆ ಹಿಂಗೆ ಆಗತ್ತದ ಅಂತ ಹೋಗಿ ಚೆಕ್ ಮಾಡಿಸ್ಕೊಂಡು ಬರಬೇಕು. ಹಾಸ್ಪಿಟಲ್ ಅಂದ್ರೆ ನಮ್ಮ ಮನೆಯೊಳಗೆ ಎದೆ ಹೊಡ್ಕೊಂಡ್ಬಿಡ್ತಾರೆ ಫ್ರೆಂಡ್ಸ್, ರೊಕ್ಕ ಹೋಗ್ತಾವಂತ. ನಾವೇನು ಬೇಕತ್ಲೆ ಮಾಡ್ಕೊಳಂಗಿಲ್ಲ, ಬಟ್ ಮನುಷ್ಯರಿಗೆ ಅಂದ ಬಳಿಕ ಹೆಲ್ತ್ ಇಶ್ಯೂ ಆಗೋದು ಕಾಮನ್, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ವೀಕ್ನೆಸ್ ಆಗಿರ್ಬೋದು ಫ್ರೆಂಡ್ಸ್, ಯಾಕಂದ್ರೆ ಕಾಲು ಸಿಕ್ಕಾಪಟ್ಟೆ ನೋಸಾತಾವ ಅನ್ಸತ್ತ. ಬ್ಲಡ್ ಇಲ್ಲೂ ಅಂದಿದ್ರು ನನಗೆ. ನೋಡಬೇಕು, ಚೆಕ್ ಮಾಡಿಸ್ಕೊಂಬರ್ಬೇಕು. ಫುಲ್ ಇವತ್ತೇನು ಒಂದಿಷ್ಟು ಬಿಸಿಲಿಲ್ಲ, ಫುಲ್ ತಂಪೈತಿ. ಯಾವಾಗ ಯಾವ ಟೈಮ್ದಾಗ ಮಳೆ ಬರುತ್ತೆ ಗೊತ್ತಿಲ್ಲ. ಕಾಣಿಸ್ಬಹುದು ನಿಮಗೆ, ಫುಲ್ ಮೋಡ ತುಂಬ್ಕೊಳಕತ್ತೈತಿ. ಮಾರು ಅಥರ್ವ ಬೆಳಗ್ಗೆಲಿಂತ್ರ ಮನೆಯೊಳಗೆ ಇರ್ತಾರಲ್ಲ ಫ್ರೆಂಡ್ಸ್, ಸೊ ಹಂಗಾಗಿ ಒಂದು ಅರ್ಧ ತಾಸರಿ ಆಟ ಆಡಲಿ ಅಂತ ಕರ್ಕೊಂಬಂದೀನಿ. ಎಷ್ಟೊತ್ತನ ಆಟ ಆಡ್ತಾರೆ ಆಡ್ತಾರೆ, ಮಳೆ ಬರ್ತದ ಮತ್ತು ಕೆಳಗೆ ಕರ್ಕೊಂಡು ಹೋಗ್ತೀನಿ. ಸೊ ಸಂಜೆಗೆ ಏನು ಅಡ್ಗೆ ಮಾಡಬೇಕು ವಿಚಾರ ಮಾಡೀನಿ ಫ್ರೆಂಡ್ಸ, ಏನು ಮಾಡ್ತೀನಿ ಗೊತ್ತಿಲ್ಲ. ನಮ್ಮ ಮನೆಯವ್ರು ಲೇಟಾಗಿ ಫ್ರೆಂಡ್ಸ. ಅಲ್ಲಿ ಗುಡ್ಡದ ಮೇಲೆ ಒಂದು ಇದು ಕಾಣಿಸ್ತೈತಿ ಗುಡಿ, ಸೊ ನಿಮ್ಗೆ ಕಾಣಿಸ್ಬೋದು. ಅದೇ ಫ್ರೆಂಡ್ಸ್ ತೆಮ್ಲಾಬಾಯಿ ಗುಡಿ. ನಮ್ಮಲ್ಲಿ ನಮ್ಮ ಮನೇಲಿಂತ್ರ ಒಂದು ಹತ್ತು ನಿಮಿಷದಿಂದ ಹಾರಿ ಆಗುತ್ತೆ. ಭಾರಿ ಪವರ್ಫುಲ್ ದೇವಿ. ಇಲ್ಲಿ ಇಲ್ಲಿ ಕಾಣಿಸ್ತಾವ ನೋಡಿ ಫ್ರೆಂಡ್ಸ್ ಗುಡಿ. ಫುಲ್ ಗುಡ್ಡದ ಮ್ಯಾಗ ಅದಾರ, ಇಬ್ಬರು ಅದಾರ ಫ್ರೆಂಡ್ಸ್, ಅಕ್ಕ ತಂಗಿ. ಇವು ನೋಡಿ ಇವತ್ತಿಂದ ಹೆಂಗೈತಿ ನೋಡಿ, ಫುಲ್ ಎಲ್ಲ ಝೂಮ್ ಕುರ್ಕುರಿ ಕೊಟ್ಟಿನಿ, ಆಟ ಆಡ್ಕೊಂಡು ತಿನ್ನಕತ್ತಾರ. ನಮ್ಮ ಅಥರ್ವನ್ ಆರು ನೋಡಿ ಫ್ರೆಂಡ್ಸ್, ಇದು ಟಿ ಶರ್ಟ್ ತಂದು ಎಲ್ಲರೂ ಹೋದಲ್ಲಿ ಒಂದಲ್ಲಿ ಹಾಕಕ್ಕೆ ಬರುತ್ತಂತ ಇಟ್ಟಿದ್ನೆ ಫ್ರೆಂಡ್ಸ್. ಅದು ಸ್ಟೇಜ್ರಿ ಒಳಗೆ ಹಾಗೆ ಅದು ಇಟ್ಟಿಟ್ಟೆಲ್ಲ ಆ ಪತಿ ಏನಂತಾರ ಹೋಲ್ಸ್ ಬಿದ್ದುಬಿಟ್ಟಾವ ಫ್ರೆಂಡ್ಸ. ಅದಕ್ಕೆ ಆ ಬಟ್ಟಿನ ಏನಂತಾರಲ್ಲ ಭಾಳ ದಿನ ಇಡಬಾರ್ದು, ಹಾಳಾಗಿ ಹೋಗ್ತಾವೆ. ಸುಮ್ಮ ಉಟ್ಟು ಹರಿದು ಬಿಡ್ಬೇಕು ನೋಡಿ ಫ್ರೆಂಡ್ಸ್. ನಾವು ಉಡ್ಲಿಲ್ಲ ಅಂದ್ರೆ ಹರಿದು ಹರಿತಾವು, ಉಟ್ರೂ ಹರಿತಾವೆ, ಹಂಗಾಗೈತದು. ಎಷ್ಟು ಚಂದ ಇತ್ತದು ಶರ್ಟ್ ಅಷ್ಟು ಎಲ್ಲ. ಇವು ಇದು ಒಂದೇ ಅಲ್ಲ ಫ್ರೆಂಡ್ಸ್, ನಾಲ್ಕು ಶರ್ಟ್ ಹಾಗೆ ಆಗ್ಯಾವ. ನಾಲ್ಕು ಶರ್ಟ್ ಎಲ್ಲ ಹೋದಲ್ಲಿ ಬಂದಲ್ಲಿ ಹಾಕಿದ್ರೆ ಆಯ್ತಂತ ತೆಗ್ದು ಇಟ್ಟಿದ್ನೆ. ನಾಲ್ಕು ಅಷ್ಟು ತೂತು ಬಿದ್ದಾವ. ಅದಕ್ಕೆ ಡೈಲಿ ಯೂಸಿಗೆ ಹಾಕಾಕತ್ಬಿಟ್ಟು ನಾವು. ನಾವೊಂದು ಶಾಣೆತನ ಮಾಡಕ್ಕೆ ಹೋತ ಮಿಡಲ್ ಕ್ಲಾಸ್ದವರು ಹೋದಲ್ಲಿ ಬಂದಲ್ಲಿ ನಮ್ಮ ಮಕ್ಳು ಸ್ವಲ್ಪ ಚಂದ ಕಾಣ್ಬೇಕಂತ ಮುಚ್ಚಿ ಮುಚ್ಚಿ ಇಡ್ತೀವಿ. ಅವು ಒಂದು ಮಾಡಕ್ಕೆ ಹೋಗಿ ಒಂದು ಒಂದು ಆತೈತಿ ಫ್ರೆಂಡ್ಸ್.
ಏ ಅವನಿಗೂ ಕೊಡು ಅಪ್ಪಾಜಿ. ಅದು ಅಷ್ಟು ಕುರ್ಕುರಿ. ಹಂಗಾಟ ಆಡ್ತಾರೆ ನೋಡ್ರಿ ಫ್ರೆಂಡ್ಸ್ ಇವ್ರು ಅಣ್ಣ ತಮ್ಮ. ಒಂದೊಂದು ಸತ ಜಗಳ ಆಡ್ತಾರ, ಒಂದೊಂದು ಸತ ಇಬ್ಬರು ಇಷ್ಟು ಒಂದೊಂದು ಸತ ಇಷ್ಟು ಜಗಳ ಆಡ್ತಾರ ಫ್ರೆಂಡ್ಸ್, ಅಷ್ಟು ಜಗಳ ಆಡ್ತಾರೆ. ಒಂದೊಂದು ಸತ ಇಷ್ಟು ಪ್ರೀತಿ ಮಾಡ್ತಾರ ಅಷ್ಟು. ಬಟ್ ನಮ್ಮ ಆರು ಅವನಿಗೆ ನಾವು ಏನಾದರೂ ಮಾಡಿ ಅಳ್ಸಾತಿದ್ವಿ ಅಂದ್ರೆ ಅವ ಎಷ್ಟು ಚಂದ ರಂಬಿಸ್ತಾನೆ ಫ್ರೆಂಡ್ಸ್. ಅಳಬೇಡ ತಮ್ಮ, ಅಳಬೇಡ, ಮಮ್ಮಿ ಹೊಡೆದ್ಲು ಅಳಬೇಡ ಅಂತ ಎಷ್ಟು ಚಂದ ರಂಬಿಸ್ತಾನೆ. ಅವ್ರು ಭಾಳ ಚಂದ ಆಟ ಆಡ್ತಾರೆ ಫ್ರೆಂಡ್ಸ್. ಹಿಂಗೆ ಮ್ಯಾಲೆ ಬಿಟ್ರೆ ಒಳಗೆ ಒಳಗೆ ಅಂದ್ರೆ ಜಗಳ ಆಡ್ತಾರೆ. ಅಂದರೆ ಇಲ್ಲಿ ಆಟ ಆಡೋಕೆ ಜಾಗ ಇರುತ್ತೆ, ಅಲ್ಲಿ ಒಳಗೆ ಜಾಗ ಇರಲ್ಲ. ಸೊ ಹಂಗಾಗಿ ಜಗಳ ಆಡ್ತಾರೆ. ಇವಾಗ ಆಟ ಆಡತ್ತಾರ, ಆಟ ಆಡಲಿ ಫ್ರೆಂಡ್ಸ್. ನಾವು ಸುಸ್ತಾಗಕತ್ತೈತಿ ಫ್ರೆಂಡ್ಸ. ಸೊ ಹಾಗಾಗಿ ಸ್ವಲ್ಪ ವಯಸ್ಸು ಕಡಿಮೆ ಬರತೈತಿ. ಈಗ ಬಾಪುಜಿ ಅಪ್ಪು ನೀನೇ ನಮ್ಮ ಮನೆಯವ್ರಿಗೆ ಕಾಲು ಸಾತಾವು, ನನಗೆ ಸುಸ್ತಾಗತ್ತದಂದ್ರೆ ಅವ್ರು ಏನು ಅನ್ಬೇಕು ಫ್ರೆಂಡ್ಸ. ನಾ ಹೊರಗೆ ಹೋಗಿ ಬರ್ತೀನಿ ಒಂದಿನ ಸುಸ್ತನಲ್ಲ, ನಿಮ್ಮ ಮನ್ಯಾಗೆ ಇದ್ದಕೇರಿ ಬರೀ ಆರಾಮೇ ಇಲ್ಲ ಅಂತ ಹೇಳ್ತಿರಲ್ಲ ಅಂತ. ಮನ್ಯಾಗ ಇದ್ದವ್ರಿಗೆ ಆರಾಮ ಇರ ಆರಾಮೇ ಇರ್ಬೇಕಂತ ಏನು ರೂಲ್ಸ್ ಐತೆ ಫ್ರೆಂಡ್ಸ್? ಈ ಥರ ಹೇಳ್ತಾರೆ ನೋಡ್ರಿ ನಮ್ಮ ಮನೆಯವ್ರು. ಏ ಮನ್ಯಾಗಿದ್ದವ್ರಿಗೆ ಆರಾಮ ಇರ್ಬೇಕು, ಹೊರಗೆ ಹೊರಗೆ ಕೆಲಸ ಮಾಡೋರ್ಗೆ ಇಷ್ಟೇ ಆರಾಮ್ ತಪ್ಪಬೇಕು ಅನ್ನೋದು ಅವ್ರ ಮೈಂಡ್ ಸೆಟ್ ನೋಡಿ ಫ್ರೆಂಡ್ಸ್. ಮನ್ಯಾಗ ಎದ್ದೇವು ಅಂದ್ರೆ ಎರಡು ಮಕ್ಕಳು ತೊಗೊಂಡು ಎಲ್ಲ ಕೆಲಸ ಮಾಡ್ಕೊಳ್ಳೋದಷ್ಟು ಸಲೀಸು ಕೆಲಸ ಅಲ್ಲ. ಅಂದ್ರೂ ಸುಮ್ಮ ಮನ್ಯಾಗ ಅದೇವು ಅಂತ ಅನ್ಕೇರಿ ಅದೊಂದು ಮಾತು ಅಷ್ಟೇ. ನಾ ಹೊರಗೆ ಹೋಗಿ ದುಡ್ಕೊಂಬರೋದು ಚಲೋ, ಕೈಯಾಗ ರೊಕ್ಕರೆ ಆಳ್ತಾವೆ ಎಲ್ಲ ಮನ್ಯಾಂದೆಲ್ಲ ಕೆಲಸ ಮಾಡಿ ಅವ್ರಿಗೆ ಒಂದು ರೂಪಾಯಿ ಕೊಡು ಅಂತ ಕೈ ಚಾಚಬೇಕಲ್ಲ ಫ್ರೆಂಡ್ಸ. ನಿಜ ಹೇಳ್ತೀನಿ, ಒಂಥರ ಅನಿಸ್ಬಿಡ್ತೈತಿ ಒಂದು ಒಂದೊಂದು ರೂಪಾಯಿಗೂ ಒಬ್ರೊಬ್ರಿಗೆ ಬೇಡಬೇಕಲ್ಲ ಅಂತ ಅನ್ಕೇರಿ ಹಂಗೆ ಹಂಗೆ ಅಂದ್ಬಿಟ್ರು ಒಂಥರ ಅನಿಸ್ಬಿಡ್ತು. ಏನು ಮಾಡೋಕ್ಕಾಗಂಗಿಲ್ಲ, ಇವಾಗ ಪರಿಸ್ಥಿತಿ ನಾವು ಕೈ ಚಾಚಬೇಕಾಗುತ್ತಾ ಫ್ರೆಂಡ್ಸ. ಎರಡು ಮಕ್ಳು ಅದಾವ, ಏನೂ ಮಾಡೋಕೆ ಬರಂಗಿಲ್ಲ, ಎಲ್ಲಿ ಹೋಗಕ್ಕೆ ಬರಂಗಿಲ್ಲ. ಇನ್ನೊಂದು ಸ್ವಲ್ಪ ದಿನ ಏನಾದರೂ ಸ್ವಲ್ಪ ನನ್ನ ಮಕ್ಳು ದೊಡ್ಡ ಆದವು ಅಂದ್ರೆ ಎಲ್ಲಾದರೂ ಹೋಗಬೇಕು. ಆದಷ್ಟು ಡಿಪೆಂಡ್ ಆಗಬಾರ್ದು ನೋಡಿ ಫ್ರೆಂಡ್ಸ್ ಯಾರ ಮೇಲೆ. ತಂದೆ ತಾಯಿನೇ ಇರಲಿ, ಗಂಡನೇ ಇರಲಿ, ಯಾರೇ ಇರಲಿ, ಒಂದಿನ ಕೊಡ್ತಾರೆ, ಒಂದಿನ ಈ ಥರ ಅಂದು ಬಿಡ್ತಾರೆ. ಸೊ ಹಂಗೆ ಜೀವನ ಭಾಳ ಕೆಟ್ಟ ಫ್ರೆಂಡ್ಸ್. ಎಲ್ಲ ದುಡ್ಡಿದ್ರೆ ದುನಿಯಾ, ದುಡ್ಡಿರಲಿಲ್ಲ ಯಾರೂ ಅಲ್ಲ. ದುಡ್ಡು ಮತ್ತು ಹೆಲ್ತ್ ಭಾಳ ಇಂಪಾರ್ಟೆಂಟ್ ಫ್ರೆಂಡ್ಸ್. ಏ ಅಪ್ಪು ಬಿಡು ಅದನ್ನು, ಈ ಥರ ಅಂತಾರೆ. ಲೈಫ್ ಒಳಗೆ ಏನಿರಲಿಲ್ಲ ಅಂದ್ರೆ ಅಷ್ಟೇ ಆಯಿತು. ಹೆಲ್ತ್ ಒಂದು ಚಲೋ ಇರಬೇಕು ಫ್ರೆಂಡ್ಸ್. ಆಮೇಲೆ ಒಂದು ಸ್ವಲ್ಪ ನಮ್ಮ ಜೀವನ ನಡೆಸೋಷ್ಟು ದುಡ್ಡು ಇರಬೇಕು. ಒಳ್ಳೆ ತ ಏ ಅಪ್ಪಾಜಿ ಅಲ್ವಾ? ಸೊ ಇದು ಮಾತ್ರ ಇರ್ಬೇಕು ನೋಡಿ ಫ್ರೆಂಡ್ಸ್, ಇಲ್ಲಾಂದರೆ ತರಲ್ಲ ಫ್ರೆಂಡ್ಸ್. ಒಂದು ಗಾದೆ ಇಲ್ಲ, ದುಡ್ಡು ಇರಬೇಕು ಇಲ್ಲ ದುಡಿತಾ ಇರಬೇಕು, ಅವಾಗಲೇ ಮನುಷ್ಯನಿಗೆ ಒಂದು ಬೆಲೆ ಅಂತ ಇರುತ್ತಂತಲ್ಲ, ಸುಳ್ಳಲ್ಲ ಫ್ರೆಂಡ್ಸ್. ಅದು ನಿಜವಾಗ್ಲೂ ಆ ಪದ ಅನ್ವಯ ಆಗುತ್ತೆ ನನ್ನ ಲೈಫ್ ಒಳಗೆ. ಸೊ ಹಾಗಾಗಿ ಇವಾಗ ನನ್ನ ಕೈಯೊಳಗೆ ದುಡ್ಡು ಇಲ್ಲ, ನಾನು ದುಡಿಯೋದು ಇಲ್ಲ. ಯಾರ್ಯಾರು ಏನೇನು ಅಂತಾರ, ಒಂದೊಂದು ರೂಪಾಯಿಗೂ ಅಷ್ಟು ಅನ್ಸ್ಕೊಂಡು ನಾನು ಇದನ್ನು ಮಾಡ್ತೇನೆ ನನಗೆ ಗೊತ್ತು. ಇರಲಿ, ಟೈಮ್ ಹಿಂಗೆ ಇರಲ್ಲ ಫ್ರೆಂಡ್ಸ್, ಒಂದಲ್ಲ ಒಂದಿನ ಟೈಮ್ ಚೇಂಜ್ ಆಗುತ್ತೆ. ನನ್ಲಿಂತ್ರ ಅಲ್ಲ, ನನ್ನ ಮಕ್ಕಳ ಕಾಲ್ಗುಂಡ್ಲಿಂತ್ರ ನನಗೆ ಚೇಂಜ್ ಆಗುತ್ತೆ, ನನ್ನ ಲೈಫ್ ಬದಲಾಗುತ್ತೆ ಅನ್ನೋ ಒಂದು ಹೋಪ್ ಐತಿ. ಯಾವಾಗ ಬದಲಾಗುತ್ತೆ ಗೊತ್ತಿಲ್ಲ. ಅಲ್ಲಿವರೆಗೂ ಈ ಜೀವನಾನ ನಾನು ಅನುಭವಿಸಬೇಕು. ಸೊ ಅನುಭವಿಸ್ತೀನಿ. ಏ ಆವಾಜ್ ಮಾಡಬೇಡ, ಆವಾಜ್ ಮಾಡಬೇಡ. ಓಕೆ ಫ್ರೆಂಡ್ಸ್, ಇವತ್ತು ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗತ್ತಿಲ್ಲ, ಯಾಕಂದ್ರೆ ಸ್ವಲ್ಪ ಮಬ್ಬು ಮಂಕಾದಂಗೆ ಆಗ್ಬಿಟ್ಟೀನಿ ಫ್ರೆಂಡ್ಸ್ ನಾನು. ಸೊ ಹಾಗಾಗಿ ಇವತ್ತು ಜೋಶೇ ಇಲ್ಲ ನನಗೆ. ಆದ್ರೆ ವಿಡಿಯೋ ಮಾಡ್ಬೇಕಂತ ವಿಡಿಯೋ ಮಾಡಿ ಬಾ ಹೋಗೋಣ ಬರ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ರೈಸ್ ಮಾಡ್ಕೊಂಡೆ, ಏನು ಮಾಡೋಕ್ಕೆ ಹೋಗಲಿಲ್ಲ ನಾನು. ಸೊ ಹಾಗೇನೆ ಎಲ್ಲ ಮನೆಯೊಳಗೆ ಸ್ವಲ್ಪ ಕಾಯಿಪಲ್ಯನೂ ಇರಲಿಲ್ಲ. ಸೊ ಹಾಗಾಗಿ ಪಲಾವ್ ಟೈಪ್ ಮಾಡ್ಕೊಂಡೆ ಫ್ರೆಂಡ್ಸ. ನೋಡ್ತಾ ಇರ್ಬೋದು ಎಷ್ಟು ದೂರ ದೂರ ಬಂದಿತ್ತು. ಸ್ವಲ್ಪ ಕಲರ್ ಬರಲಿಲ್ಲ ಫ್ರೆಂಡ್ಸ, ಖಾರ ಕಡಿಮೆ ಹಾಕಿನಿ, ನನ್ನ ಮಕ್ಕಳು ತಿಂತಾರಲ್ಲ, ಸೊ ಹಾಗಾಗಿ ಸ್ವಲ್ಪ ಕ ಚಿಲ್ಲಿ ಪೌಡ್ರ್ ಕಡಿಮೆ ಹಾಕೀನಿ ಫ್ರೆಂಡ್ಸ್. ಅದಕ್ಕೆ ಅಷ್ಟೊಂದು ಕಲರ್ ಬಂದಿಲ್ಲ, ಅದ್ರ ಟೇಸ್ಟ್ ಮಾತ್ರ ಭಾರಿ ಬಂದಿತ್ತು. ಇವಾಗ ಆ ಥರ ಆರುಗೆ ಹಾಕಿ ಕೊಡಾಕತ್ತೀನಿ, ತಿಂತಾನವ. ಇವಾಗ ಅವನಿಗೆ ಸ್ವಲ್ಪ ಹಾಕಿ ಕೊಟ್ಟು ಊಟ ಮಾಡ್ತಾನೆ ಫ್ರೆಂಡ್ಸ್ ಅವನು. ಬರ್ರಿ, ಸ್ವಲ್ಪ ಸಜ್ಕ ಮಾಡಿ ತಿನ್ನಿಸಿ ಮಲಗಿಸೀನಿ ಫ್ರೆಂಡ್ಸ್, ಮಲ್ಕೊಂಡಾನ. ಇವಾಗ ಆರು ಊಟಕ್ಕೆ ಹಾಕಿ ಊಟ ಮಾಡ್ತಾರೆ. ನಮ್ಮ ಮನೆಯವರು ಬರುವಾಗ ಮೊಸರು ತೊಗೊಂಬ ಅಂತ ಹೇಳೀನಿ. ಈ ರೈಸ್ ಜೋಡಿ ಮೊಸರು ಬಜ್ಜಿ ಇದ್ರೇ ಚಲೋ ಆಗುತ್ತೆ. ಸೊ ಹಾಗೆ ತೊಗೊಂಬರ್ತೀನಿ ಅಂದಾರ ಫ್ರೆಂಡ್ಸ್. ಮಳೆ ಅಂತೂ ಸಿಕ್ಕಾಪಟ್ಟೆ ಜೋರೈತಿ, ತೋರಿಸ್ತೀನಿ. ಮಳೆ ಬರಾಕತ್ತೈತಿ ಫ್ರೆಂಡ್ಸ್ ಈ ಸೈಡ. ನಮ್ಮ ಆರೋಗ ಮಧ್ಯಾಹ್ನ ಅಷ್ಟೊಂದು ಸರಿಯಾಗಿ ಊಟ ಮಾಡಿದ್ದಿಲ್ಲ, ನಿದ್ದೆ ಬಂದಿತ್ತು, ಹಠ ಮಾಡಿ ಮಲ್ಕೊಂಡಿದ್ನ. ಇವಾಗ ಎದ್ದಾನ ಫ್ರೆಂಡ್ಸ್, ಸ್ವಲ್ಪ ಇಟ್ಟತನ ಆಟ ಆಡಿ ಬಂದಾನ ಮ್ಯಾಲೆ. ಇಲ್ಲ ಹಸಿವು ಆಗೈತಿ, ಅವಾಗ ಸ್ವಲ್ಪ ಬಿಸ್ಕೆಟ ಕುರ್ಕುರಿ ತಿಂದಾನ. ಅದು ಆಟ ಆಡೋದಕ್ಕೆ ಕರಗೈತಿ. ಇವಾಗ ಹಸಿವು ಆಗೈತಿ, ಮಮ್ಮಿ ಹಸಿವು ಆಗೈತಿ ಹಸಿವು ಆಗ್ಯದ ಅಂದ. ಮತ್ತು ಅವನಿಗೆ ಊಟಕ್ಕೆ ಹಾಕಿ ಕೊಟ್ಟೀನಿ ಫ್ರೆಂಡ್ಸ, ಊಟ ಮಾಡಾಕತ್ತಾನ. ತನ್ನ ಕೈಲಿ ತಾನೇ ಉಣ್ತಾನ, ಒಂದೊಂದು ಸತ ನಾವು ಉಣಿಸ್ತೇವೆ. ನನಗೆ ಆ್ಯಕ್ಚುಲಿ ಅವ್ರ ಕೈಲಿ ಅವ್ರು ಊಟ ಮಾಡೋದಕ್ಕಿಂತ ನಾನು ನಂಗೆ ಊಟ ಮಾಡ್ಸೋಕೆ ಇಷ್ಟ ಅನ್ಸುತ್ತೆ. ಅವ್ರ ಪಪ್ಪ ಸಹ ನೈಟ್ ಅವ್ರ ಪಪ್ಪ ಮಾಡಿಸ್ತಾರೆ, ಆ ಟೈಮ್ ನಾನು ಮಾಡಿಸ್ತೀನಿ. ಯಾಕಂತಂದ್ರೆ ಎಷ್ಟೋ ಜನ ಮಕ್ಕಳಿಗೆ ಆ ತಂದೆ ತಾಯಿ ಪ್ರೀತಿ ಮತ್ತು ಕೈ ತುತ್ತನೇ ಸಿಕ್ಕಿರಂಗಿಲ್ಲ. ಸೊ ಹಾಗಾಗಿ ಆದಷ್ಟು ಅವ್ರ ತಿಳುವಳಿಕೆ ಬರುತ್ತೆ ನಾವು ಕೈಲಿ ಊಟ ಮಾಡಿಸೋದು ನಮಗೇನೋ ಒಂಥರ ಖುಷಿ. ನಮಗೆಲ್ಲರೂ ಅಂತಾರೆ ಇಷ್ಟು ದೊಡ್ಡ ಮಗ ಆಗ್ಯಾನ, ನೀವು ಇನ್ನೂ ಊಟ ಮಾಡಿಸ್ತಿರಲ್ಲ, ಏನು ಏನು ಪದ್ಧತಿ ಕಲ್ಸಿರಿ ಅಂತ ಎಷ್ಟೋ ಜನ ಅಂದಾರ ನಮ್ಗೆ. ಸೊ ನಾವು ಯಾಕೆ ಎಷ್ಟೋ ಜನ ಮಕ್ಕಳಿಗೆ ಪಾಪ ಕೈ ತುತ್ತು ತಿನ್ನಬೇಕನ್ನೋ ಆಸೆ ಇರ್ತೈತಿ, ಆ ದೇವ್ರ ಅದೃಷ್ಟ ಕೊಟ್ರಲ್ಲ ನನ್ನ ಮಕ್ಕಳಿಗೆ. ನಾವು ನಾನು ಉಣ್ಸೋದು ನನಗೆ ಬೇಜಾರು ಅನ್ಸಂಗಿಲ್ಲ, ನನಗೆ ಬೇಸರ ಆಗಂಗಿಲ್ಲ ನನ್ನ ಕೈ ತುತ್ತು ಊಟ ಮಾಡಿಸೋವಾಗ. ಬೇರೆಯವ್ರಿಗೆ ನನ್ನ ಮಕ್ಕಳನ್ನ ಊಟ ಮಾಡಿಸೋದು ಅವ್ರಿಗೆ ಆಗಿ ಬರೋಂಗಿಲ್ಲ. ಸೊ ಹಾಗಾಗಿ ಒಂದಿಬ್ಬರು ಮೂರು ಜನ ಅಂದಾರ ಫ್ರೆಂಡ್ಸ್, ನಮ್ಮ ಮಕ್ಕಳಿಗೆ ನಾವು ನಾನಾಗಿ ಊಟ ಮಾಡಿಸಿ, ಇಷ್ಟು ದೊಡ್ಡ ಮಗ ಅದಾನ, ನಾಲ್ಕು ವರ್ಷದ ಮಗ ಅದಾನ, ಅವ್ನ ಕೈಲಿ ನಾವು ಊಟ ಮಾಡಬೇಕಲ್ಲ, ನೀ ಯಾಕೆ ಊಟ ಮಾಡಿಸ್ತಿ ಅಂತ. ನನಗೆ ಖುಷಿ ಐತಿ. ನನ್ನ ಮಕ್ಕಳು ನನ್ನ ಕೈಲಿ ನನಗೆ ಬೇಜಾರಿಲ್ಲ, ನನಗೆ ಟೈಮ್ ಭಾಳ ತನಕ ಹಿಡಿತೈತಿ ಅಂತಿಲ್ಲ, ನನ್ನ ಕೈಲಿ ನಾವು ಊಟ ಮಾಡಿಸ್ತೀವಿ. ಅವ್ರ ಪಪ್ಪನೂ ಅಷ್ಟೇ, ಎಷ್ಟೋ ರಾತ್ರಿ ಬಂದ್ರೂ ಅವ್ರ ಪಪ್ಪ ಅವ್ರಿಗೆ ಊಟ ಮಾಡಿಸಿ ಮಲ್ಕೋತಾರೆ ಫ್ರೆಂಡ್ಸ. ಅದು ಒಂದು ನಮ್ಮ ಮನೆ ಒಳಗೆ ಏನಂದ್ರೆ ಮಕ್ಕಳ ಮೇಲೆ ಒಂದು ಪ್ರೀತಿ. ಸೊ ಹಂಗಾಗಿ ನಮ್ಗೆ ಖುಷಿ ಐತಿ ಫ್ರೆಂಡ್ಸ್ ನಾವೇ ಊಟ ಮಾಡಿಸೋದು. ಒಬ್ರೊಬ್ಬರು ನಿನ್ನ ಕೈಲಿ ನೀನೇ ಉಣ್ಣು ಅಂತ ಬೆದರಿಕೆ ಹಾಕ್ತಾರೆ, ನಮ್ಮದಿಲ್ಲ. ಊಟ ನಾನೇ ಊಟ ಮಾಡ್ತೀನಿ ಅಂದ್ರೆ ಊಟಕ್ಕೆ ಹಾಕಿ ಕೊಡ್ತೀವಿ, ಇಲ್ಲಾಂದ್ರೆ ಮಮ್ಮಿ ಊಟ ಮಾಡಿಸಂದ್ರೆ ಅವ್ನಿಗೆ ಊಟ ಮಾಡಿಸ್ತಿರ್ತೀನಿ, ಅವ್ನಿಗೆ ಊಟ ಮಾಡಿಸ್ತಿರ್ತೀನಿ ಫ್ರೆಂಡ್ಸ್. ಸೊ ಇವಾಗ ಊಟ ಮಾಡಾತನ, ಹೊರಗೆ ತೋರಿಸ್ತೀನಿ ಬರ್ರಿ ಮಳೆ ಹೆಂಗೈತಿ. ನನ್ನ ಮನೆಯವರು ನೈಟ್ ಬರ್ತೀನಿ ಅಂದಾರ.
ಫ್ರೆಂಡ್ಸ, ಫುಲ್ ಮಳೆ ಐತಿ, ಕತ್ಲಾಗೈತಿ, ನೋಡಕತ್ತಿರ್ಬೇಕು ನೀವು. ಏಳುವರೆ ಅದು ಆಯಿತು. ಅಲ್ಲಿ ಬಾಜುಕಿನವರು ತುಳಸಿಗೆ ದೀಪ ಹಚ್ಚಾರ, ತುಳಸಿ ಗಿಡಕ್ಕೆ ದೀಪ ಹಚ್ಚಾರ.
ಕೆಲಸ ಆಗೈತಿ. ಸ್ವಲ್ಪ ಹಿಟ್ಟು ನಾದಿಡ್ತೀನಿ ಫ್ರೆಂಡ್ಸ್, ಬೆಳಗ್ಗೆ ನನಗೆ ಆಗೋದಿಲ್ಲ. ಸೊ ಹಂಗಾಗಿ ನೈಟೇ ಹಿಟ್ಟು ನಾದಿಡ್ತೀನಿ ನಾನು. ಅವ್ರು ಬಂದ ಬಳಿಕ ಊಟ ಮಾಡಿ ಹಿಟ್ಟು ನಾದಿಡ್ತೀನಿ. ಬೆಳಗ್ಗೆ ಚಪಾತಿ ಮಾಡಬೇಕಲ್ಲ ಫ್ರೆಂಡ್ಸ್, ಹಂಗಾಗಿ ಹಿಟ್ಟು ಕೂಡ ನೆನೆದಿರ್ತೈತಿ, ಚಲೋ ಆಗುತ್ತೆ. ಒಬ್ರೊಬ್ರು ಹಿಟ್ಟು ನಾದಿಡಬಾರ್ದು ಅಂತಿರ್ತಾರೆ, ಬಟ್ ನನ್ನ ಮಕ್ಳು ತೊಗೊಂಡು ಹಿಟ್ಟು ನಾದಿಟ್ನಂದ್ರೆ ಸ್ವಲ್ಪ ಒಂದು ಸ್ವಲ್ಪ ನನ್ನ ಕೆಲಸ ಕಡಿಮೆ ಅನಿಸುತ್ತೆ. ಎಷ್ಟೇ ಲೇಟ್ ಆದರೂ ನಾನು ಹಿಟ್ಟು ನಾದಿ ಪಾ ಊಟ ಮಾಡಿದೆಲ್ಲ ಪಾತ್ರೆನ ತೊಳೆದೇ ಮಲ್ಕೋತೀನಿ ಫ್ರೆಂಡ್ಸ್. ಅಲ್ಲಿವರೆಗೆ ನಾನು ಮಲ್ಕೊಳಂಗಿಲ್ಲ. ಇಲ್ಲಿ ನೀರಿಂದು ಪ್ರಾಬ್ಲಮ್ ಐತಿ, ಮತ್ತು ಮುಂಜಾನೆ ನನ್ನ ಮಗ ಕಾಡಕತ್ತಂದ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಆಲ್ಮೋಸ್ಟ್ ಇವತ್ತಿನ ಕೆಲಸ, ನಾಳಿದ್ದು ಕೆಲಸ ಇವತ್ತೇ ಮಾಡೋಕೆ ಟ್ರೈ ಮಾಡ್ತೀನಿ ನಾನು. ಹಿಂಗೆ ಮಾಡ್ತೀನಿ ಫ್ರೆಂಡ್ಸ. ಇವಾಗ ಅವ್ರು ಬಂದಾಗ ನಾನು ಕಂಟಿನ್ಯೂ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ.